ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಕಾಡುಗೊಲ್ಲರ ಅಭಿವೃದ್ಧಿಗಾಗಿ ನಿಗಮ ಸ್ಥಾಪನೆಯಾಗಿದೆ. ಇದರ ಸೌಲಭ್ಯ ಪಡೆಯಲು ಕಾಡುಗೊಲ್ಲ ಜಾತಿ ಪ್ರಮಾಣ ಪತ್ರ ಕಡ್ಡಾಯವಾಗಿದ್ದು, ಸಮುದಾಯದ ಪ್ರತಿಯೊಬ್ಬರೂ ಈ ಪ್ರಮಾಣ ಪತ್ರ ಮಾಡಿಸಲು ಮುಂದಾಗಬೇಕು ಎಂದು ಕಾಡುಗೊಲ್ಲ ಸಂಘದ ರಾಜ್ಯಾಧ್ಯಕ್ಷ ರಾಜಣ್ಣ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ಪಿಟಿ ಹಟ್ಟಿಯಲ್ಲಿ ಸೋಮವಾರ ಕಾಡುಗೊಲ್ಲ ಸಮುದಾಯದ ಸಾಧಕ ಬಾಧಕ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸ್ವಾರ್ಥರಹಿತ ಸಂಘಟನೆಯಿಂದ ಮಾತ್ರ ಸಮುದಾಯದ ಅಭಿವೃದ್ಧಿಯಾಗಲಿದ್ದು, ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಂಘಟಿತರಾಗಬೇಕು. ರಾಜಧಾನಿಯಲ್ಲಿ ಸಂಘದ ಕೇಂದ್ರ ಕಚೇರಿ ತೆರೆಯಲಾಗಿದ್ದು, ಸಮುದಾಯದವರು ಸಮಸ್ಯೆಗಳಿದ್ದಲ್ಲಿ ಸಂಘಕ್ಕೆ ಆಗಮಿಸಿದ್ದಲ್ಲಿ ಸಮಸ್ಯೆ ಬಗೆಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುವುದು ಎಂದರು. ರಾಜ್ಯದ ಎಲ್ಲ ಶಾಸಕ, ಸಂಸದರು ಹಾಗೂ ಇನ್ನಿತರ ಜನಪ್ರತಿನಿಧಿಗಳ ಬಳಿಗೆ ತೆರಳಿ ಇವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮುದಾಯದಲ್ಲಿನ ಬಡತನ, ಅನಕ್ಷರತೆಯನ್ನು ಮನವರಿಕೆ ಮಾಡಿಕೊಟ್ಟು ಈ ಸಮುದಾಯಕ್ಕೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ಒತ್ತು ನೀಡಬೇಕು ಎಂದು ಮನವಿ ಮಾಡಲಾಗಿದೆ. ಸಮುದಾಯಕ್ಕೆ ಎಸ್ಟಿ ಮೀಸಲಾತಿಯನ್ನು ಶೀಘ್ರವೇ ನೀಡಿದ್ದಲ್ಲಿ ಹೆಚ್ಚು ಅನುಕೂಲ ಎಂದು ವಿವರಿಸಲಾಗಿದೆ ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಅಧಿಕಾರಿಗಳಿಗೆ ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಈಗಾಗಲೇ ನಮಗೂ ಸಹ, ನಮ್ಮ ಸಂಘಕ್ಕೂ ಸಹ ಬಂದಿದೆ ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಸಹ ಆದೇಶವೂ ಸಹ ಆಗಿರ್ತದೆ. ಯಾವುದೇ ಸಂಶಯ ಬೇಡ. ಜಾತಿ ಸರ್ಟಿಫಿಕೇಟ್ಗೆ ತಾವೆಲ್ಲರೂ ಅಪ್ಲೈ ಮಾಡಬೇಕು. ಈ ಹಿಂದೆ ಅಪ್ಲೈ ಮಾಡಿರ್ತಕ್ಕಂಥವ್ರು ಏನಾದ್ರು ಇದ್ರೆ ಅವರು ಎಸಿಗೆ ಒಂದು ಅಪೀಲ್ ಹಾಕೊಂಡು ಮತ್ತೆ ನಮ್ಮ ಕಾಡುಗೊಲ್ಲ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಬೋದು. ಆ ಒಂದು ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡ್ರೆ ಏನು ಅಭಿವೃದ್ಧಿ ನಿಗಮ ಇದೆ ನಮ್ದು, ಅದರಲ್ಲಿ 20 ಕೋಟಿ ರೂಪಾಯಿಗಳನ್ನ ಒಂದು ಖರ್ಚು ಮಾಡಬೇಕಾದಂತ ಸಂದರ್ಭದಲ್ಲಿ 100ಕ್ಕೆ 100 ಅವರು ಕಾಡುಗೊಲ್ಲ ಸರ್ಟಿಫಿಕೇಟ್ ಅನ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಾಗ ಆಗ್ತಾನೆ ಮಾಡ್ಕೊಳಕ್ ಹೋದಾಗ 1 ತಿಂಗಳು 2 ತಿಂಗಳು ಆಗ್ತದೆ. ದಯಮಾಡಿ ಈಗಲೇ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಳ್ಬೇಕು. ಆ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡ್ರೆ ನಿಮ್ಗೆ ಎಲ್ಲ ಸೌಲಭ್ಯಗಳು ಸಹ ಸಿಗ್ತದೆ. ನಮ್ಮಲ್ಲೂ ಮುಂದೆ ST ಆಗ್ಲಿಕ್ಕೆ ಬೇರೆ ಬೇರೆ ಷಡ್ಯಂತ್ರಗಳು ನಡೀತಾ ಇದೆ. ಆ ಷಡ್ಯಂತ್ರಗಳಿಗೆಲ್ಲ ಉತ್ತರ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಯಾಕೆ ಅಂತಂದ್ರೆ ಒಬ್ರು ಯಾರೋ RTL ಹಾಕ್ಬಿಟ್ಟು ಎಲ್ಲೂ ಸಹ ಕಾಡುಗೊಲ್ಲರಿಲ್ಲ, ಇದನ್ನ ವಜಾ ಮಾಡಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಾತನಾಡ್ತಾರೆ. ಅದು ಆಗೋದು ಬೇಡ. ದಯಮಾಡಿ ಎಲ್ಲ ಮೊಳಕಾಲ್ಮೂರಿನ ಬಂಧುಗಳು, ಕಾಡುಗೊಲ್ಲ ಬಂಧುಗಳು ಈ ಒಂದು ಜಾತಿ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಳ್ಬೇಕು. ಕೆಲವೇ ದಿನಗಳಲ್ಲಿ ಒಂದು ಸಮಾವೇಶವನ್ನು ಸಹ ನಾವು ಮಾಡಬೇಕಾಗ್ತದೆ. ಆ ಒಂದು ಮುಖೇನ ಈ ಒಂದು ಹಕ್ಕುತ್ತಾಯವನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕಾಗ್ತದೆ. ಇಡೀ ನಮ್ಮ ತಾಲೂಕಿನ ಎಲ್ಲರೂ ಎಲ್ಲ ಪ್ರತಿ ಒಂದು ಸಮಾವೇಶಕ್ಕೆ ಭಾಗವಹಿಸಬೇಕು. ಆ ಒಂದು ಹಕ್ಕುತ್ತಾಯವನ್ನ ಮಂಡಿಸಿ ನಮ್ಮ ST ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಸಹ ಮೊಳಕಾಲ್ಮೂರಿಗೆ ಬಂದಿದ್ದೀವಿ. ನಾವು ಹೇಳ್ತಿದ್ವಿ, ನೀವು ಮೊಳಕಾಲ್ಮೂರಿನಲ್ಲಿ ಒಂದು ಸಭೆಯನ್ನ ಮಾಡಬೇಕು, ನಮ್ಮ ಜನಾಂಗವನ್ನ ಸಂಘಟಿತರನ್ನಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮುದ್ದೀರಪ್ಪನವರು, ನಮ್ಮ ಕೃಷ್ಣಪ್ಪನವರು, ನಮ್ಮ ಕರಿಯಣ್ಣವರು ಮತ್ತು ಎಲ್ಲ ಹಿರಿಯರು, ತಾವೆಲ್ಲ ಮುಂದೆ ಇರ್ತಕ್ಕಂಥ ಎಲ್ಲ ಹಿರಿಯರು ಸಹ ಇವತ್ತು ಈ ಒಂದು ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ಬಂದಿದ್ದೀರಿ. ಎಲ್ಲರ ಬೆಂಬಲವನ್ನ ದಯಮಾಡಿ ಕೊಡಬೇಕು ಅಂತ ನಾನು ನಿಮ್ಮೆಲ್ಲರನ್ನೂ ಸಹ ಕೈ ಮುಗಿದು ಪ್ರಾರ್ಥನೆಯನ್ನು.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.